ಒಂದು ಊರಿನಲ್ಲಿ ರಾಮು ಎಂಬ ಬಡವನಿದ್ದನು. ಅವನಿಗೆ ಸ್ವಂತದ್ದೇನೂ ಇರಲಿಲ್ಲ. ಪ್ರತಿದಿನ ಕೂಲಿ ಕೆಲಸ ಮಾಡಿ ತನ್ನ ಹೊಟ್ಟೆ ಹೊರೆದುಕೊಳ್ಳುತ್ತಿದ್ದನು. ಅವನಿಗೆ ದೊಡ್ಡ ಆಸೆಗಳಿರಲಿಲ್ಲ, ಆದರೆ ನೆಮ್ಮದಿಯ ಜೀವನ ನಡೆಸಬೇಕೆಂಬ ಕನಸಿತ್ತು. ಒಂದು ದಿನ ರಾಮು ಕೆಲಸ ಮುಗಿಸಿ ಮನೆಗೆ ಹೋಗುವಾಗ ದಾರಿಯಲ್ಲಿ ಹಳೆಯದಾದ ಮಡಕೆಯೊಂದು ಸಿಕ್ಕಿತು. ಅದನ್ನು ತೆರೆದು ನೋಡಿದಾಗ ಅವನಿಗೆ ಆಶ್ಚರ್ಯವಾಯಿತು. ಆ ಮಡಕೆಯಲ್ಲಿ ತುಂಬಾ ಹಳೆಯದಾದ ನಾಣ್ಯಗಳಿದ್ದವು. ಅವು ಚಿನ್ನದ ನಾಣ್ಯಗಳೆಂದು ಅವನಿಗೆ ಗೊತ್ತಾಯಿತು. ಅವನಿಗೆ ಏನು ಮಾಡಬೇಕೆಂದು ತೋಚಲಿಲ್ಲ. ಅವನು ಭಯದಿಂದ ಮನೆಗೆ ಹೋಗಿ ಮಡಕೆಯನ್ನು ಒಂದು ಮೂಲೆಯಲ್ಲಿ ಬಚ್ಚಿಟ್ಟನು. ಮಾರನೆಯ ದಿನ ರಾಮು ಆ ನಾಣ್ಯಗಳನ್ನು ಪರೀಕ್ಷಿಸಲು ಪಟ್ಟಣಕ್ಕೆ ಹೋದನು. ಅಲ್ಲಿನ ವರ್ತಕರು ಆ ನಾಣ್ಯಗಳು ಬಹಳ ಬೆಲೆ ಬಾಳುವಂತಹುದು ಎಂದು ಹೇಳಿದರು. ರಾಮುಗೆ ನಂಬಲು ಸಾಧ್ಯವಾಗಲಿಲ್ಲ. ಅವನ ಬಡತನವು ಕೊನೆಗೂ ದೂರಾಗುವ ಸಮಯ ಬಂದಿತು. ರಾಮು ಆ ನಾಣ್ಯಗಳನ್ನು ಮಾರಾಟ ಮಾಡಿ ಸ್ವಲ್ಪ ಹಣವನ್ನು ತೆಗೆದುಕೊಂಡು ಒಂದು ಸಣ್ಣ ಜಮೀನು ಕೊಂಡುಕೊಂಡನು. ಅಲ್ಲಿ ಅವನು ವ್ಯವಸಾಯ ಮಾಡಲು ಪ್ರಾರಂಭಿಸಿದನು. ಅವನ ಶ್ರಮ ಮತ್ತು ಅದೃಷ್ಟದಿಂದ ಅವನ ಬೆಳೆ ಚೆನ್ನಾಗಿ ಬಂತು. ನಿಧಾನವಾಗಿ ಅವನು ತನ್ನ ಜಮೀನನ್ನು ಹಿಗ್ಗಿಸಿಕೊಂಡನು. ವ್ಯಾಪಾರವನ್ನು ಪ್ರಾರಂಭಿಸಿದನು. ಕೆಲವೇ ವರ್ಷಗಳಲ್ಲಿ ರಾಮು ಒಬ್ಬ ಶ್ರೀಮಂತನಾದನು. ಆದರೆ ಅವನು ತನ್ನ ಹಿಂದಿನ ಬಡತನವನ್ನು ಎಂದಿಗೂ ಮರೆತಿರಲಿಲ್ಲ. ಅವನು ತನ್ನ ಊರಿನ ಬಡವರಿಗೆ ಸಹಾಯ ಮಾಡುತ್ತಿದ್ದನು. ಶಾಲೆಗಳನ್ನು ಕಟ್ಟಿಸಿದನು ಮತ್ತು ಎಲ್ಲರಿಗೂ ಒಳ್ಳೆಯ ಜೀವನ ಸಿಗುವಂತೆ ನೋಡಿಕೊಂಡನು. ರಾಮು ಬಡತನದಿಂದ ಶ್ರೀಮಂತನಾದರೂ ಅವನ ಒಳ್ಳೆಯ ಗುಣಗಳು ಅವನನ್ನು ಎಲ್ಲರಿಗೂ ಪ್ರಿಯನನ್ನಾಗಿಸಿದ್ದವು. ಅವನ ಕತೆ ಊರಿನಲ್ಲಿ ಎಲ್ಲರಿಗೂ ಒಂದು ಸ್ಫೂರ್ತಿಯಾಯಿತು.